ಹಾಯ್ ಎಲ್ರಿಗೂ. ನೋಡಿ, ನಾವು ಗೀತಾಂಜಲಿಗೆ ಬಂದಿದ್ದೇವೆ. ನನಗೆ ಒಂದು ಎರಡು ಸೀರೆ ಬೇಕಿತ್ತು ಮದುವೆಗೆ. ಒಂದೆರಡು ಮದುವೆ ಇದೆ, ಅದಕ್ಕಾಗಿ ಒಂದೆರಡು ಸೀರೆ ತಗೊಳ್ಳುವಂತ ಬಂದಿದ್ದೇನೆ. ಅಲ್ಲಿ ಸ್ಟಾರ್ಟಿಂಗಲ್ಲಿ 200 ದಿರಮ್, ದಿರಮ್ ಅಲ್ಲ, ಸಾರಿ, ನನಗೆ ದುಬೈ ಕರೆನ್ಸಿ ಬರ್ತಾ ಉಂಟು. ಫಸ್ಟ್ ಫಸ್ಟ್ ಬಂದಮೇಲೆ ಹಾಗೆ 200ರಿಂದ ಸ್ಟಾರ್ಟ್ ಆಗಿದೆ ಕೆಲವು ಸೀರೆ ಎಲ್ಲ. ಅದನ್ನು ಮತ್ತೆ ತೋರಿಸ್ತೇನೆ. ಫಸ್ಟ್ ನನ್ನ ಸೀರೆ ತಗೊಂಡು ಆದಮೇಲೆ ಅದು ಚೀಪಿದೆಲ್ಲ ಸಾರಿ ನಿಮಗೆ ತೋರಿಸ್ತೀನಿ.
ಏತದ ಒಂದು ರೆಡ್ ಕಲರ್ ಬೇಕಂದ್ರೆ
ಕಲರ್ ಉಂಡೆ.
ಒಂದು ಹಾಫ್ ಜೊತೆ ಐತೆ.
ಬಟ್ ಮದ್ಮೆಗವ್ವ.
ಮದ್ವೆ ಮದ್ವೆಗೊಂದು ಮದ್ವೆ ತುತ್ಲಕ್ಕ ಕೊರ್ಲೆ.
ನನ್ನ ಹತ್ರ ಅಂದರೆ ಕೆಲವು ಬ್ಲೌಸೆಲ್ಲ ಇತ್ತು, ರೆಡಿಮೇಡ್ ಬ್ಲೌಸೆಲ್ಲ ಇತ್ತು, ಅದನ್ನೇ ತಂದಿದ್ದೇನೆ. ಅದಕ್ಕೆ ಮ್ಯಾಚ್ ಆಗುವಾಗೆ ಸ್ಯಾರಿ ತಗೊಳ್ಬೇಕಂತ. ಯಾಕಂದರೆ ಇಲ್ಲಿ ಇನ್ನು ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ ಟೈಮ್ ಇಲ್ಲ, ಅವರು ಕೊಟ್ಟರೆ ಬೇಗ ಕೊಡೋದಿಲ್ಲ. ಹಾಗಾಗಿ ನನ್ನಲ್ಲಿ ಇದ್ದ ಬ್ಲೌಸನ್ನೇ ನಾನು ತಂದು ಅದಕ್ಕೆ ಮ್ಯಾಚಿಂಗ್ ಸ್ಯಾರಿ ಹುಡುಕ್ತಾ ಇದ್ದೇನೆ. ನಾನು ದುಬೈಯಲ್ಲಿ ಸ್ಯಾರಿ ನೋಡಿದೆ, ನನಗೆ ತುಂಬ ಕಾಸ್ಟ್ಲಿ ಆಯಿತು, ಅದು ಒಳ್ಳೇದು ಕೂಡ ಇರಲಿಲ್ಲ. ಇಲ್ಲಿ ಚೀಪಲ್ಲಿ ಸಿಗ್ತದಂತ ಊರಲ್ಲಿ ತಗೊಳ್ಳುವಂತ ಬಂದಿದ್ದೇನೆ.
ಸಿಲ್ವರ್ ಬ್ಲೌಸಿಗೆ ಮ್ಯಾಚ್.
ನೋಡಿ, ಯೆಲ್ಲೋ ಕಲರ್ ಒಂದು ಬ್ಲೌಸ್ ಇದೆ ನನ್ನ ಹತ್ರ, ಅದಕ್ಕೆ ನಾನು ಮ್ಯಾಚಿಂಗ್ ಹುಡುಕ್ತಾ ಇದ್ದೇನೆ.
ಸ್ವಲ್ಪ ವೇರ್ ಮಾಡಿ ನೋಡಬೇಕು.
ಯಾವುದು ಟ್ರೈ ಮಾಡ್ತೀರಾ? ನಿಮ್ಗೆ ಯಾವ್ದು ಇಷ್ಟ ಆಗ್ತದೆ ಹೇಳಿ, ವೇರ್ ಮಾಡಿ.
ಎಲ್ಲ 1000 ಮೇಲೆ ಅಲ್ಲ? ಬಟ್ ಒಂದು ಇಷ್ಟ, ಇದು ಇಷ್ಟ ಆಯಿತು ನನಗೆ, ರೆಡ್.
ಮರೂನ್ ಇಲ್ವಾ ಅದರಲ್ಲಿ?
ಬೇರೆ ಯಾವ್ದು ಟ್ರೈ ಮಾಡಿ?
ಇದು ಸ್ವಲ್ಪ ನೋಡ್ತೇನೆ ವೇರ್ ಮಾಡಿ.
ಈಗ ನೋಡಿ, ನಾನು ಸಾರಿ ಟ್ರೈ ಮಾಡ್ತಾ ಇದ್ದೇನೆ ಅಂತ. ಅಂದರೆ ನನ್ನ ಹತ್ರ ಬ್ಲೌಸ್ ಇತ್ತಲ್ಲ, ಅದು ದುಬೈಯಲ್ಲಿ ತಗೊಂಡದ್ದು ಒಂದು ಸಾರಿ ಇತ್ತು ಯೆಲ್ಲೋ ಕಲರು. ಅದಕ್ಕೆ ಅದು ಬ್ಲೌಸು ಅಲ್ಲಿ ಹೊಲಿದು ತಂದದ್ದು ನಾನು, ದುಬೈಯಲ್ಲಿ ಹೊಲಿದು ತಂದದ್ದು ಅದು ಬ್ಲೌಸು. ಅದರದ್ದು ಸ್ಲೀವ್ ಗ್ರೀನ್ ಇತ್ತು ನೋಡಿ, ಗ್ರೀನ್ ಸ್ಲೀವ್. ಅದಕ್ಕೆ ಮ್ಯಾಚ್ ಆಗ್ತದಂತ ಇದು ಸಾರಿ ತಗೊಂಡೆ. ಅದೇ ಅದು ನಾನು ಬೈ ಮಾಡಲಿಲ್ಲ.
ಅದು ಹೀಗೆ
ಅವು ಜಾರ್ದು ಪೋಂಡ ಒಂದ್ ಸೈಡ್.
ಹೀಗೆ ಉಟ್ಟರೆ ನನಗೆ ಸರಿಯಾಗೋದಿಲ್ಲ. ಟ್ರಯಲ್ ರೂಮಿಗೆ ಹೋಗಿ ಸರಿಯಾಗಿ ಬ್ಲೌಸ್ ಹಾಕ್ಕೊಂಡೇ ಉಟ್ಟರೆ ಮಾತ್ರ ನನಗೆ ಕರೆಕ್ಟ್ ಗೊತ್ತಾಗೋದು ಯಾವುದು ಸರಿ ಆಗ್ತದೆ ಅಂತ. ಈಗ ಮತ್ತೊಂದು ಸ್ಯಾರಿ ನೋಡಿ, ರೆಡ್ ಸ್ಯಾರಿ. ಇದು ಒಳ್ಳೆದಿತ್ತು, ಆದರೆ ನಾನು ಇದು ಎರಡು ತಗೊಳ್ಳಿಲ್ಲ, ಬೇರೆನೇ ಎರಡು ತಗೊಂಡೆ. ನೆಕ್ಸ್ಟ್ ಟೈಮ್ ಮದುವೆಗೆ ಹೋದರೆ ಅಲ್ಲಿ ತೋರಿಸ್ತೀನಿ ನಾನು.
ಮ್ಯಾಚ್ ಆಪುಂಡು ಅಂಡ್ ಬ್ಲ್ಯಾಕ್ ಉಂಟಲ್ಲ, ಅದರಲ್ಲಿ ಕಲರ್ ಸಿಂಗಲ್.
ಬನಾರಸ್ ಮಾತ್ರ ಸಿಂಗಲ್ ಬರ್ತದೆ, ಮತ್ತೆಲ್ಲ.
ಇದು ಬನಾರಸಲ್ಲಿ ಹೀಗೆ ವೀವಿಂಗ್ ಅಲ್ಲದೆ ಪ್ಲೈನ್ ಅಲ್ಲಿ ಬರ್ತದಲ್ಲ, ಅದಿಲ್ವಾ?
ಆಯ್ತದಲ್ಲ.
ಪ್ಲೇನ್ ಬರುವುದೇ ಇಲ್ಲ, ಡಿಸೈನ್ ಬಂದೇ ಬರ್ತದೆ ಸ್ವಲ್ಪ ಈ ಥರ.
ಅದಲ್ಲ, ಈಗಲ್ಲ, ಅದು ಬುಟ್ಟ ಸ್ಟೈಲಲ್ಲಿ ಬರ್ತದಲ್ಲ, ಅಲ್ಲಲ್ಲ.
ಸ್ಯಾರಿ ಟೈಪ್.
ಹಾ, ಅದು ಫುಲ್ ಪ್ಯೂರ್ ಬಣ್ಣ ಕಲರ್ ಉಂಟೆ.
500 ಅತ್ತೆ? 500?
500 ಅಲ್ಲ.
ಮತ್ತೆ 595? ಮತ್ತೆಷ್ಟು? ಅಲ್ಲ, ಅಲ್ಲಿ ಅಲ್ಲಿ 500 ಅಲ್ಲಿ ಹಾಕಿದ್ದೀರಲ್ವಾ?
ಅದಿದು ಬೇರೆ ಪ್ರಿಂಟೆಡ್.
ಗೀತಾಂಜಲಿ ಇದುಲ್ಲ.
ಈ ಟೈಪ್ ಆಗ್ಬೋದಾ?
ಫೋನ್ ಸ್ವಿಚ್ ಆಫ್.
ಈ ಥರ ಆಗ್ಬೋದಾ? ಸ್ವಲ್ಪ ಫ್ಯಾನ್ಸಿ ಟೈಪ್ ಸೀಕ್ವೆನ್ಸ್ ಮಾಡಿ.
ಹಾಂ, ಇಂಥದ್ದು ಹಾಕೋದಿಲ್ಲ ಅವರು. ಇದು ಎಷ್ಟು?
575.
75.
ಗೀತಾಂಜಲಿ.
ಇದು 695 ಈ ಥರ.
ಅವಳು ಸ್ವಲ್ಪ ದಪ್ಪ ಸಪುರ ಅವಳು, ದಪ್ಪ ಬೇಕು. ಹಾಂ.
ಹಾಂ, ಈ ಥರ.
ಇಂಥದ್ದು ಬೇಡ, ಇಂಥದ್ದು ಬೇಡ.
ಈ ಥರ ಬೇಡವಾ ಹಾಗಾದ್ರೆ?
ಈ ಥರ ಬೇಡ. ಮಿಕ್ಕಿ ಏತಿಗೆ?
ಕಾಟನ್. 870.
ಸ್ವಲ್ಪ 800 ಇದ್ದದ ರೇಟ್ ಮಾಡಿದೆ. 500 to 595 ಆ ಕಡೆ ಆಯ್ತಾ? ಓ.
ಇನ್ನೊಂದು ಅದೇ ರೇಂಜಲ್ಲಿ ಇಲ್ಲ.
ಇದು ಕೂಡ ಅಷ್ಟೇನಾ? ಇನ್ನೊಂಚೂರು.
ಇರೆಗೆ ಅನಿತ್ತೊಂದು ಇಲ್ಲ ತಾಜಾ ಐತಿ, ಪರ್ಪಲ್ ಬಕ್ಕ ಪಿಂಕ್ ಕಲರ್ದ ಸೋಕುಂಡು.
ನಿಮಗೆ ತಮ್ಮನೆ.
ಒಂದು ಬಕ್ಕ ತುತ್ತೇರೆಲ್ಲ ಸುಲಭ ಪಟಕ್.
ಅದೇ ಮೆಟೀರಿಯಲ್ ನಿಮ್ಗೆ ಅದು ಪ್ಲೈನ್ ಉಂಟು, ಇದು ಚೆಕ್ಸ್ ಇದೆ ಅಷ್ಟೇ. ಅದು ಗಣಪತಿ.
ರಿಯಾ, ಮುಂದೆಂಚ?
ಹಟಾರ್ ಒಂದು ತುಲೆ ಆಪಲ್ ಕಟ್ ಮನ್ಪೊಲಿ.
ಅವರಿಗೆ ಅದೇ ಮೆಟೀರಿಯಲ್ ಬೇಕಾ?
ಯಾರಿಗೆ?
ತಗಲಿಂಚಿನೇ ದಪ್ಪ ಬಾಣಯ್ಯ.
ಅಂದ.
ಹೆಂಗೆ ಗೊತ್ತಾವಚ್ ಕನ್ಫ್ಯೂಸ್.
ಇದು ಸ್ವಲ್ಪ ಗ್ರ್ಯಾಂಡ್ ಇದೆ, ಸಿಲ್ವರ್.
ಒಂದೆಂಚ ಉಂಡು?
ಒಳ್ಳೆಯದು.
ತೋಜಲ್ಲ. ಎಷ್ಟು ಇದು?
645.
645.
ಇಳಕಲ್ ಸಿಲ್ಕ್.
ಅದಕ್ಕಿಂತ ಇದೆರಡು ಓಕೆನಾ ಅಂತ.
ಇದೊಂದು ಒಳ್ಳೆ ಇತ್ತು.
ಹೌದಾ?
ಅಂದರೆ ಇದು ಕಾಸ್ಟ್ಲಿ ಸ್ಯಾರಿ ಲುಕ್ ಕಾಣ್ತದೆ, ಚೆಂದ ಉಂಟು, ಡಿಫ್ರೆಂಟ್. ಅವ್ರಿಗೆ ಸ್ವಲ್ಪ ಫಂಕ್ಷನಿಗೆಲ್ಲ ಉಡ್ಬೋದು ನೋಡಿ. ಇಲ್ಲಾಂದರೆ ಇದೆರಡಾದರೆ ಇದೆರಡು. ನಿಮ್ಗೆ ಯಾವ್ದು ಇಷ್ಟ ಆಯ್ತು?
ನಿಂಗೆ ತುಂಬ ಇಷ್ಟ ಉಂಟು.
ಇದು.
ಸೇಮ್ ರೇಟಾ ಎಲ್ಲ?
ಹ್ಞೂ, 725.
725.
645.
645. ಇದು ಇಷ್ಟು ಇದಾ ರೇಟ್? 200 to 295 ಅಲ್ಲ? ಇದೆಲ್ಲ ಇಲ್ಲಿದ್ದದೆಲ್ಲ ಅಷ್ಟು ಅದೇ ರೇಟಾ?
ಹ್ಞೂ, 245.
245.
ಅದೆಲ್ಲ 300.
ಹ್ಞೂ, ಇದು 300ಆ?
ಇದು ಸ್ವಲ್ಪ ಜಾಸ್ತಿ, 395.
395. ಇದು ಸೇಮಾ? ಇದು ಸ್ವಲ್ಪ ಜಾಸ್ತಿಯಾ?
525.
ಹಾಂ, ಇದು ಸ್ವಲ್ಪ ಜಾಸ್ತಿ, 525. ಇಲ್ಲೊಂದು ಇದೆಷ್ಟು? ಇದು ಸ್ವಲ್ಪ ಒಳ್ಳೆಯದುಂಟು.
ಹ್ಞೂ, ಗ್ರ್ಯಾಂಡ್.
ಹೌದು.
995 ಡಿಸ್ಕೌಂಟ್ ಆಗಿ 745.
ಜಾಸ್ತಿ. ಹಾಂ. ಎಷ್ಟು? ಇದು ಒಳ್ಳೆದುಂಟು, ಕಲರ್ ಒಳ್ಳೆದುಂಟಲ್ವಾ?
ಹಾಂ, ಒಳ್ಳೆದುಂಟಲ್ವಾ? ಎಷ್ಟಿದೆ?
300.
ಹಾಂ, ಹೌದಾ? ಇದೆಲ್ಲ ಒಳ್ಳೆದುಂಟು. ಇದು ಸ್ವಲ್ಪ ಕಲರ್ ಚೇಂಜ್ ಬರ್ತದೆ ಇದರಲ್ಲಿ. ಇದೆಷ್ಟು? 3000. ಒಳ್ಳೆದುಂಟು, ಒಳ್ಳೆದುಂಟು. ಇದು ಒಳ್ಳೆದುಂಟು ಕಲರ್.
ಇದರಲ್ಲಿ ಕಮ್ಮಿ ಇದೆ.
ಇದು ಕೂಡ 200ಆ?
200.
ಇದೇ ಮೆಟೀರಿಯಲ್?
ಸಿಂಥೆಟಿಕ್ ಸೀರೆ, ಕ್ರೇಪ್ ಸಿಲ್ಕ್.
ಸಿಂಥೆಟಿಕ್.
ಹಾಂ, ಸಿಂಥೆಟಿಕ್.
ಸಿಂಥೆಟಿಕ್. ಸೇಮ್ ಇದು ಕೂಡ.
ಎಲ್ಲ ಮಿಕ್ಸ್ ರೇಂಜ್ ಮೇಡಮ್. ಇದು 275.
75. ಎಷ್ಟು ರೇಟ್? ಏಯ್ಟ್?
ಮೇಡಮ್, ಈಗ ಸಿಲ್ವರ್ ಮತ್ತೆ ಹೆವಿ ವರ್ಕ್ ಬ್ಲೌಸ್ ಮತ್ತೆ ಮಾಡೋಲಿ.
895. ನಿಕ್ ಮದ್ಮೆಗದ ಹೇಗೆ?
ನಾನು ಇಂಚನೆ ತೂಪಿನ್ ಬೋರ್ಡ್.
ಹ್ಞೂ.
ಇಂಚಿನ ವಿದೌಟ್ ಬಾರ್ಡರ್ ಪೂರ ಒಂದು ಪೂರ ಲೈಕ್ ಓಲ ಬ್ಲೌಸ್ ಪಾಡೋದಿರಿ ಉಂತುಲೆ ಕೊಂಡೆ ಮತ್ತೆ ಬೈದು ಸೂಪರ್ 995. ಅವು ಥರ್ಡ್ ಒನ್ ಆಯ್ತಾ? ಮಿಕ್ಕಿದ ಟಾಪ್ ಅಂತ ಅಜಲಿ. ಇದು ಸ್ಯಾಟಿನ್ ಬೊಡ್ಚಿ ಪಂಡ ಸ್ಯಾಟಿನ್ ತೋಜಲೆ ಒಂಜಿ.
ದಿನ 9000 ಅವೇ ದಿನ. ಒಂದು ಕಲರ್ ತಲೆ ಎಷ್ಟು ಹಾಕೊಂಡು.
ಉಂದೆಟ್ ಕೂಡ ಕಲರ್.
ಎಂಕ್ ಈ ಕಲರ್ ಇಷ್ಟ.
ಒಂದು ಕಲರ್ ಉಂಟು, ಒಂದು ಪೀಸ್.
ಇಪ್ಪಂದಿನ ಕಲರ್ ಪಾಡ. ಇದೆಲ್ಲ ಎಷ್ಟು? 4000.
4005. Full black ಉಂಡಲ್ಪ ತಿರ್ತಿರ್.
ಆಲ್ಮೋಸ್ಟ್ ಬಾರ್ಡರ್ ಬರ್ಪುಂಡು ತುಲೆ.
ನಾನು ಲಾಸ್ಟ್ ಟೈಮ್ ಒಂದು ಅಲ್ಪ ತೂದಿತ್ತೆ ಸ ಪೂರ ಬಾರ್ಡರ್. ಹೌದು.
Full blouse work.
Thin border stones.
ಎಂತಲ್ಲ?
ಈ ಥರ ವರ್ಕ್ ಎಲ್ಲ ಇದೆಯಾ ಮೇಡಮ್?
ಬ್ಲ್ಯಾಕ್ ಒಂದು ಶೋಕ್ ಉಂಡತ್ತದೆ.
ಕಲರ್.
ಇದು material.
Colour.
Material.
Organza.
1995, 10% blouse ಉಂಟು.
ಬ್ಲೌಸ್ ಎಡ್ಡೆಜ್ಜಿ.
ಬ್ಲ್ಯಾಕ್ ದಾಯಗ ನಿಕ್ ಬ್ಲ್ಯಾಕ್ ಮುಚ್ಚಿಯಾ? ಬ್ಲ್ಯಾಕ್ ಒಂಜಿ ಇತ್ತನದ. ಮತ್ತೆ ಕಾರ್ ಶೋಕ್ ಉಂಡದ, ಕಾರ್ ಪಲ್ಲು ಅಂದೇನು.
ಫುಲ್ ಸೀರೆ ಇಂಚೆನೆ.
ಎಂಟೊಂಜಿ ಉಂಟು. ಒಂದು ಕಲರ್ ಲ್ಯಾಕ್.
ಯಾನ್ ಪಾಡಂದ ಅಪೆಲ್ ಎಂಕ್ ಕಾಂಬಿನೇಷನ್ ಒಂದು ಕರೆಕ್ಟ್ ಇಟ್ಟಿಕೊಂಡ ಬ್ಲೌಸ್ ಪಲ್ಲೋಡ.
ಒಂದು ಬೇರೆ. ರೆಡ್, ಗ್ರೀನ್, ಒಂದು ವೈನ್ ಕಲರ್.
ಗ್ರೀನ್ ಒಂದೇ ಬರ್ತೀನ ಕಲರ್. ಉಂಟಾ ಮಾತ್ರ ಫುಲ್ ತೆಳುಯ.
ಹ್ಞೂ, ಮಸ್ತ್ ತೆಳು.
ಅದು ಬ್ಲೌಸ್ ಬರ್ತದಲ್ಲ.
ಒಂದು ಬ್ಲೌಸ್ ನೆಕ್.
ಬ್ಲೌಸ್ ಎಲ್ಲಿ ತನಕ ಬರ್ತದೆ?
ಎಂಟತ್ತಿನ ಬ್ಲೌಸ್ ಆಪಣ ಮ್ಯಾಚ್ ಆಪಣ ಗ್ರೀನ್ ಅತ್ತ ಅತ್ತದೆ.
ಅಂದ್.
ಅಣ್ಣ, ಆಯ್ತು, ಕೈ ಉಂಡತ.
ತೆಳು ಅಜಯ.
ನೆಟ್ಟೆಡ್ ಸ್ಯಾರಿ ಲೆಕ್ಕ.
ಹ್ಞೂ.
Night function.
ಶೋಕ ಬಂಡೆ.
ಒಂದು ಎಂಕ್ ಏರ್ಲಿಂಕ್ ಏನಲ್ಲ ಪನ್ಪೇರ್ ಅಂತ.
ಹಾಂ, ಬ್ಲೌಸ್.
36 size, 34. Riya, ಮುಲ್ಪ ಸಿಗರೆಟ್ ಪ್ಯಾಂಟ್ ಉಂಟು, ಸಿಗರೆಟ್ ಪ್ಯಾಂಟ್.
ರೆಡಿ ಸಾರಿ ನೋಡ್ತೀರಲ್ಲ ಫಸ್ಟಿಗೆ?
ಹಾಂ. ಹೆವಿ ಇದೆ ಅಲ್ಲ ಎಲ್ಲ? ಹೆವಿ ಇದೆ ಅಲ್ವಾ?
ಅದು ಲೆಹಂಗಾ ಮೇಡಮ್.
ಲೆಹಂಗಾನಾ?
ರೆಡಿ ಸಾರಿ.
ಇದೆಷ್ಟು ಲೆಹಂಗಾಕ್ಕೆ? 4000? ಸ್ವಲ್ಪ ಹಿಡೀರಿ. ಬ್ಲೌಸ್ ಸೇಮ್ ಅಲ್ಲ? ಇದು ಸ್ಟಿಚ್ ಮಾಡಬೇಕಲ್ವಾ?
ಸ್ಟಿಚ್ ಬೇಕಿದ್ರೆ ಮಾಡಿ ಕೊಡ್ತೇನೆ.
ಹ್ಞೂ.
1695.
ಮಿನಿಮಮ್ ಆಯ್ತು.
ಇದು ಹೊಸ ಪ್ಯಾಟರ್ನ್.
ಯಾರು ಪಾಡ್ತದೋಡ?
ದಾದಾ?
ವಿಡಿಯೋಗು.
ಪಂಡ ಮುಂದೆ.
ರೆಡಿಮೇಡ್ ಪಾಡ್ತದೋಡ.
ಪಾಡುವನಾ? ಶೋಕ್ ಉಂಡತ.
ಅದು ರಫಲ್ ಬೇಡ.
ಪ್ಯಾಟರ್ನ್, ಹೊಸ ಬಂದ ಪ್ಯಾಟರ್ನ್, ನಿನ್ನೆ ಅಷ್ಟೇ ಬಂದಿದೆ.
1000 ಎಷ್ಟು ಹೇಳಿದ್ದು?
ಇದು 1000 ಅಲ್ಲ, ಇದು 5000. ಹೊಸ ಪ್ಯಾಟರ್ನ್.
ಹಾಂ, ಪಾಡ್ತಾಜೆ ಪಾಡ್ತಾಜೆ.
ಬ್ಲ್ಯಾಕ್ ಇಂಡಿಯಾ.
ಅವು 5000ದ ಮಾರಿದೆ.
ಇರೆಗಿಂತ ಗೊತ್ತು.
ಬಂಡಲ್ ಐಕ್ 5000 ಒಂದುಲ ಆತು.
ಎಡ್ಡೆ ಉಂಟು ಬನ್ನಿ.
ಈ ಥರ ಒಂದು 1000 ರೇಂಜ್ ಇರಬೇಕು.
ಬ್ಲೌಸ್ ಇಷ್ಟ ಆಪುಜಿ ಎಂಕ್ ಮಾತ್ರ. ನಾನು ಅಲ್ಗೆ ತಂದು ಎಂಜಿನೇ ಬ್ಲೌಸ್.
ಇದು ಹೀಗೆ ಬರುದಾ ಎಲ್ಲ?
ಯಾನ್ ಕೋಡೆ ಯಾನ್ ಕೋಡೆ ತೋಜ ಆಯ್ತಾ ನಿಕ್ಕೆ ಬ್ಲೌಸ್?
ಬರುದಿಲ್ವಾ?
ಇದು ನೀವು ಹಾಕಿದಾಗ ಚಂದ ಕಾಣ್ತದೆ.
ಒಂದು ಒಂದು ಸಿರ್ವಲ್ ಬ್ಲೌಸ್ ಉಂಡತಾ?
ರಫಲ್ ಬೇಡ.
ಒಂದು ಬ್ಲೌಸ್ ತಾ ಇಂಚ ಬೈದೆ ಎಂಕ ಇಷ್ಟ ಆಯ್ತು. ಯಾಕೆ ಒಂದು ಬ್ಯಾತಗೆ ತಾನೆ ರೆಡಿಮೇಡ್ ಸಾರಿ ಇದೆ. ಒಂಚೂರು ತುಸು ತೋಜದೆ.
ಹಾಂ, ತುಕ ಕೊರ್ಲಿ.
ಟ್ರಯಲ್ ರೂಮ್ ಖಾಲಿ ಉಂಟಾ?
ಈ ಮೂಲೆ ಬಾಡು ಮತ್ತೆ ಮೇಲೆ.
ಇಲ್ಲಿ ಹಾಗೆ ಅದ್ರ ಮೇಲೆ.
ಪೂರ ಪಾಡುಡತ್ತ?
ಅಂದ ಪೂರ ಆಡೋಣ. ಒಂದು ಮಸ್ತ್ ಓವರ್ ಆಪುಂಡು. ಇಷ್ಟೇನಾ?
ಬಿಡಿ ಅಷ್ಟೇ.
ಅಂದು ಸರಿ ಅಂಚನಾ? ಫುಲ್ ಗೆಪ್ಪುಡ ಗೆಪ್ಪುಡ ಫುಲ್.
ಉನ್ನೇನಾ?
ಬುರ್ಕಲಕ್ಕ ಮಾಡಿ. ಒಂದು ಲಾಯ್ಕ್ ಆಪುಂಡಿಯಾ ಇಂಚ ಒಂದು ಬೆಟರ್ ಬುರ್ಕ ಟೈಪ್. ಅಂಚಕ ಅಲ್ಲ. ಫೋಟೋಗೆ ತೋಡ್. ಮಾತ ನಿನ್ನನೆ ತೂವೆರೆ ಅಲ್ಲಿ ಎಂಕ್ ಇಷ್ಟ ನಿಗಲ್ ಬುಡ್ಪು ಜರತ.
ಒಂದು ಏನೇ.
ಇಲ್ಲ ಅನ್ನ ರೆಡಿಮೇಡ್ ಸೀರೆ.
ತುತ್ತಗನ?
ಹ್ಞೂ.
ರಿಸೆಪ್ಷನ್.
ರಿಸೆಪ್ಷನ್ ಬಾಡ್ಗ.
ಬಟ್ ರಿಸೆಪ್ಷನ್ ಡ್ರೆಸ್ ಒಂಜಿ ರೆಡಿ ಮಲ್ದೆ ಬ್ಲ್ಯಾಕ್.
Beauty queen, super. ಆಯ್ಕೆ ಬನ್ನಿ ಸರಿ. ಏ ಬೀಡಿ ಪ್ಯಾಂಟ್, ಸಿಗರೇಟ್ ಪ್ಯಾಂಟ್ ತಗೋಲ್ಲ. 295, 195. ಹಾಂ, ಹೌದಾ? ಸಿಗರೇಟ್ ಪ್ಯಾಂಟ್ ಅಂತ ಇದೆಲ್ಲ. ನನಗೆ ಬ್ಲ್ಯಾಕಲ್ಲಿ ಒಂದು ಕೊಡಿ.
ಬ್ಲ್ಯಾಕ್.
ಸ್ವಲ್ಪ ಶಾರ್ಟ್ ಬರಬೇಕು, ಅಂದರೆ ಇಲ್ಲಿ ಆ್ಯಂಕಲ್ ಲೆಂತ್ಗೆ. ಎಷ್ಟು ಇದಕ್ಕೆ ರೇಟ್? 350ನಾ?